ಸಮಸ್ತ ವೀಕ್ಷಕರೇ, Bharatha Kannada Newsಗೆ ಸ್ವಾಗತ ಸುಸ್ವಾಗತ.
ಶ್ರೀ ಧರ್ಮಸ್ಥಳದ ಮಂಜುನಾಥನಿಗೆ, ಧರ್ಮಸ್ಥಳದ ಮಂಜುನಾಥನಿಗೆ.
ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರಿಗೆ, ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರಿಗೆ.
ಹಿಂದೂ ಧರ್ಮದ ಶ್ರದ್ಧಾ ಹಾಗೂ ಧಾರ್ಮಿಕ ಕ್ಷೇತ್ರ ಆದಂತಹ ಶ್ರೀ ಕ್ಷೇತ್ರ ಧರ್ಮಸ್ಥಳ ಸನ್ನಿಧಿಗೆ ಕೆಟ್ಟ ಹೆಸರು ತಂದು ಅಪವಿತ್ರ ಮಾಡಬೇಕೆಂದು ಉದ್ದೇಶಪೂರ್ವಕವಾಗಿ ಕೆಲ ಹಿಂದೂ ವಿರೋಧಿ ಸಂಘಟನೆಗಳು ಯೋಜನೆ ರೂಪಿಸಿಕೊಂಡು ತುಂಬ ಪ್ರಯತ್ನ ಪಡುತ್ತಿದ್ದಾರೆ. ಆದರೆ ತನಿಖೆಯಲ್ಲಿ ಯಾವುದೇ ದಾಖಲೆ ದೊರಕಿಲ್ಲ. SIT ತನಿಖಾ ತಂಡ ತುರ್ತಾಗಿ ತನಿಖೆ ನಡೆಸಿ ತಪ್ಪಿತಸ್ಥರಿಗೆ ಶಿಕ್ಷೆಯಾಗಲಿ, ಇದಕ್ಕೆ ಅಂತ್ಯ ಕಾಣಿಸಬೇಕು. ಧರ್ಮಸ್ಥಳದ ಕ್ಷೇತ್ರದ ಮೇಲೆ ಉದ್ದೇಶಪೂರ್ವಕವಾಗಿ ಕೆಟ್ಟ ಹೆಸರು ತರಲು ಪ್ರಯತ್ನಿಸುತ್ತಿರುವ ಕೆಲ ಸಂಘಟನೆಗಳು ಹಾಗೂ ವ್ಯಕ್ತಿಗಳ ವಿರುದ್ಧ ಸರ್ಕಾರ ಕ್ರಮ ಜರುಗಿಸಬೇಕು. ಭಕ್ತಾದಿಗಳಿಗೆ ಅನ್ನ ಹಾಕಿದ ಪುಣ್ಯಾತ್ಮ ಪೂಜ್ಯ ಶ್ರೀ ವೀರೇಂದ್ರ ಹೆಗ್ಗಡೆ ರವರ ಬಗ್ಗೆ ಲಘುವಾಗಿ ಮಾತನಾಡುವುದು, ಕೆಟ್ಟ ಹೆಸರು ತರುವುದು ಸರಿಯಲ್ಲ. ಇದರಿಂದ ಹಿಂದೂಗಳಿಗೆ ಹಾಗೂ ಲಕ್ಷಾಂತರ ಭಕ್ತಾದಿಗಳ ಭಾವನೆಗಳಿಗೆ ತೀವ್ರ ನೋವುಂಟಾಗಿದೆ. ರಾಜ್ಯಾದ್ಯಂತ ಲಕ್ಷಾಂತರ ಸಂಖ್ಯೆಯಷ್ಟು ಭಕ್ತಾದಿಗಳು ಪೂಜ್ಯ ಶ್ರೀ ವೀರೇಂದ್ರ ಹೆಗ್ಗಡೆ ಜೊತೆಗೆ ಇರುತ್ತೇವೆ. ನ್ಯಾಯ ಅಥವಾ ಅನ್ಯಾಯದ ಬಗ್ಗೆ SIT ತನಿಖೆಯಿಂದ ಸತ್ಯ ಹೊರಬೀಳಲಿದೆ. ಆದರೆ ಧರ್ಮಸ್ಥಳ ಕ್ಷೇತ್ರಕ್ಕೆ ಕೆಟ್ಟ ಹೆಸರು ತರುವುದು ಒಳ್ಳೆಯದಲ್ಲ. ಇದೇ ರೀತಿ ಕೆಲ ಸಂಘಟನೆಗಳು ಕುತಂತ್ರ ಮಾಡಿದರೆ ಧರ್ಮಸ್ಥಳದ ಭಕ್ತಾದಿಗಳು ಸಹ ಸ್ವಾಭಿಮಾನದಿಂದ ಉಗ್ರ ಪ್ರತಿಭಟನೆ ನಡೆಸಲಾಗುವುದು ಎಂದು ಹಿಂದೂ ಸಂಘಟನೆಯ ಮುಖಂಡರಾದ ಡೈರಿ ಮಂಜುನಾಥ್, ಶ್ರೀನಿವಾಸ್ ಹಾಗೂ ಶ್ರೀ ಮಂಜುನಾಥ ದೇವರ ಪಾದಯಾತ್ರೆ ಸಂಘದ ಭಕ್ತಾದಿಯಾದ ಮೆಡಿಕಲ್ ಸ್ಟೋರ್ ಮಾಲೀಕ ವಿವೇಕಾನಂದ, ರಾಜಮುಡಿ, ಸುರೇಶ್, ಪ್ರಕಾಶ್, ಲೋಕೇಶ್ ಸೇರಿದಂತೆ ಭಕ್ತಾದಿಗಳು ಮಂಡ್ಯ ಜಿಲ್ಲೆ ಪಾಂಡವಪುರದಲ್ಲಿ ಎಚ್ಚರಿಸಿ ಒತ್ತಾಯಿಸಿದ್ದಾರೆ.
ಪುರ ಶ್ರೀ ಮಂಜುನಾಥ ಸ್ವಾಮಿ ಪಾದಯಾತ್ರೆಗಳ ಸಂಘದಿಂದ ಒಂದು 10 ಜನ ಪ್ರತಿ ವರ್ಷ ಪಾದಯಾತ್ರೆಗೆ ಹೋಗ್ತೀವಿ. ಏನಕ್ಕೆ ಅಂದರೆ ಧರ್ಮಸ್ಥಳ ಅಂದರೆ ಒಂದು ಧರ್ಮ, ನಂಬಿಕೆ. ಅಂಥ ನಂಬಿಕೆ ಇರೋಂಥ ಸ್ಥಳಕ್ಕೆ ಇವತ್ತು ಈ ಬೇರೆ ಬೇರೆ ಗುಂಪುಗಳಿಂದ ಆಗಿರ್ಬೋದು, ಯೂಟ್ಯೂಬರ್ಸ್ಗಳಾಗಿರ್ಬೋದು, ಅವರೆಲ್ಲ ಕಳಂಕ ತರೋಂಥ ಸ್ಥಿತಿನ ನಿರ್ಮಾಣ ಮಾಡ್ತಾಯಿದ್ದಾರೆ. ಈಗ SITಯಿಂದ ತನಿಖೆನೂ ಆಗ್ತಾ ಇದೆ. ತಪ್ಪಿತಸ್ಥರು ಯಾರೇ ಇರಲಿ ಅವ್ರಿಗೆ ಏನು ಶಿಕ್ಷೆ ಆಗಬೇಕು ಭಗವಂತನೇ ನೋಡ್ಕೋತಾನೆ, ಅದೇನು ಬೇರೆ ಏನು ಬೇಕಾಗಿಲ್ಲ. ಯಾಕಂದರೆ ಅಷ್ಟು ಧರ್ಮದ ಶಕ್ತಿ ಇರೋಂಥ ಸ್ಥಳ ಅದು. ಹಂಗಾಗಿ ಬೇರೆಯವರು ಸುಮ್ಮನೆ ನಮ್ಮ ಧರ್ಮ ಕಟ್ಟುಪಾಡುಗಳಿಗೆ ಒಂದು ಧಕ್ಕೆ ತರೋಂಥ ಕೆಲಸ ಮಾಡ್ತಾಯಿದ್ದಾರೆ. ಅದೆಲ್ಲ ಆಗಬಾರ್ದು ಅಂತ ನಾವು ಕೇಳ್ಕೊತಾ ಇದ್ದೀವಿ. ಇಷ್ಟೊತ್ತು ಗಂಟ ನಮ್ಮ ಮಂಜಣ್ಣವರು ಮಾತಾಡಿದ್ರು. ಮುಂದಿನ ದಿನಗಳಲ್ಲಿ ಇದೇ ಥರ ಬೆಳವಣಿಗೆ ಆದರೆ ಉಗ್ರವಾಗಿ ಹೋರಾಟ ಮಾಡಬೇಕಾಗತ್ತೆ.
ಸ್ಥಳ ವಿಷಯವಾಗಿ SIT ತನಿಖೆ ಮಾಡ್ತಾ ಇದೆಯೋ ಆ ತನಿಖೆಗೆ ನಮ್ಮದೆಲ್ಲ ಒಪ್ಪಿಗೆ ಇದೆ. ಆದರೆ ಈ ತನಿಖೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕೆಲವು ಯೂಟ್ಯೂಬ್ ಚಾನಲ್ನವರು ಅವ್ರದ್ದೇ ಆದಂಥ ರೀತಿಲಿ ಜನಗಳಿಗೆ ತಪ್ಪು ದಾರಿಗೆ ಎಳಿತಾ ಇದ್ದಾರೆ. ಮತ್ತು ಹಿಂದೂ ದೇವಾಲಯಗಳನ್ನೇ ಟಾರ್ಗೆಟ್ ಇಟ್ಕೊಂಡು ಎಲ್ಲೆಲ್ಲಿ ಬೇರೆ ಕಡೆ ಶಬರಿಮಲೆ ಇರ್ಬೋದು, ಶನಿ ಸಿಂಗಾಪುರ ಇರ್ಬೋದು, ರಾಜ್ಯದಲ್ಲಿ ನಡೆದಂಥ ಎಲ್ಲ ದೇವಸ್ಥಾನಗಳ ಷಡ್ಯಂತ್ರದ ಹಿಂದೆ ಏನು ಕೈವಾಡ ಇತ್ತೋ ಇಲ್ಲೂ ಅದೇ ಥರ ಕೈವಾಡ ಇದೆ ಅನ್ನುವಂಥದ್ದು ಅನುಮಾನ ಸ್ಪಷ್ಟವಾಗಿ ಈಗ ಗೋಚರಿಸ್ತಾ ಇದೆ. ಯಾಕೆ ಅಂತಂದರೆ SIT ಎಲ್ಲ ಕಡೆ ಅಲ್ಲಿ ಆಗದಂಥ ಸಂದರ್ಭದಲ್ಲಿ ಮಾಹಿತಿನ SIT ಕೊಡ್ತಾ ಇಲ್ಲ. SIT ಬದಲು ಇವತ್ತೊಂದು ದಿನ ಯೂಟ್ಯೂಬ್ ಚಾನಲ್ ಕೆಲವರು ಹಿಂದೂ ವಿರೋಧಿಗಳು ಅಂತ ಕಾಣಿಸ್ತಕ್ಕಂಥವ್ರು ಕೊಡ್ತಾ ಇದ್ದಾರೆ. ಅದನ್ನು ನಾವಿವತ್ತು ಪಾಂಡವಪುರದಲ್ಲಿ ಶ್ರೀ ಮಂಜುನಾಥನ ಭಕ್ತಾದಿಗಳು ನಾವು ಖಂಡಿಸ್ತಾ ಇದ್ದೀವಿ. ಯಾಕೆ ಅಂತಂದರೆ ಇವತ್ತೊಂದು ದಿನ ಧರ್ಮಸ್ಥಳದ ಬಗ್ಗೆ ಇರ್ತಕ್ಕಂಥ ಶ್ರದ್ಧೆ ಇವತ್ತು ಇಡೀ ದೇಶದಲ್ಲಿ ತುರ್ತು ಪರಿಸ್ಥಿತಿ ಬಂದಂಥ ಸಂದರ್ಭದಲ್ಲಿ ಮತ್ತು ಏನು ದೇಶದಲ್ಲಿ ಬರಗಾಲ ಬಂದಂಥ ಸಂದರ್ಭದಲ್ಲೂ ಸಹ ಅಲ್ಲೇ ಅನ್ನ ಹಾಕತಕ್ಕಂಥ ಕೆಲಸನ ನಿಲ್ಲಿಸೇ ಇಲ್ಲ. ಅಂಥ ಒಂದು ಸ್ಥಾನಕ್ಕೆ ಇವತ್ತೊಂದು ದಿನ ಬೇರೆ ಬೇರೆ ರೀತಿಯನ್ನು ಹಬ್ಬಿಸಿ ಧರ್ಮಸ್ಥಳದ ಬಗ್ಗೆ ಕೆಟ್ಟ ಭಾವನೆಯನ್ನು ಮೂಡಿಸಿ ಇವತ್ತು ಆ ಶ್ರದ್ಧಾ ಕೇಂದ್ರನ ಕೆಡಿಸ್ಬೇಕು ಅನ್ನೋಂಥದ್ದನ್ನ ದಿನ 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 ಮಾಡ್ತಾ ಇದ್ದಾರೆ. ಇಲ್ಲಿವರೆಗೂ ನಾವು ನೋಡ್ತಾ ಇದ್ದೋ, ಈಗ ನಮಗೂ ಸಹ ಇದು ಅತಿ ಮೀರ್ತು ಅನ್ನಿಸ್ತಾ ಇದೆ. ಸರ್ಕಾರ ತತ್ಕ್ಷಣದಲ್ಲಿ ಇವತ್ತೊಂದು ದಿನ ಯಾರು ವೀರೇಂದ್ರ ಹೆಗಡೆಯವ್ರ ಬಗ್ಗೆನೇ ಆಗಲಿ, ಧರ್ಮಸ್ಥಳದವ್ರ ಬಗ್ಗೆನೇ ಆಗಲಿ ಯಾರು ತಪ್ಪು ತಪ್ಪಾಗಿ ಮಾತಾಡ್ತಾರೆ, ಯಾಕೆಂದರೆ ಯಾವುದೇ ಮಾಹಿತಿ ಇಲ್ಲ, ಯಾರು ಇದು ಸುಳ್ಳು ಸುಳ್ಳು ಮಾಹಿತಿನ ಕೊಡ್ತಾವ್ರೆ ಅವ್ರನ್ನ ಒಂದಷ್ಟು ಜನ ಅರೆಸ್ಟ್ ಮಾಡಿ ಒಳಕ್ಕೆ ಹಾಕಿದ್ರೆ ಈ ಪ್ರಕ್ರಿಯೆ ನಿಲ್ತದೆ. ಇಲ್ಲ ಅಂತಂದರೆ ಇದು ಎಲ್ಲ ಕಡೆ ಆದಂಥ ಪ್ರಕ್ರಿಯೆನೇ ಆಗೋದು. ಯಾರೋ ಹೋಗಿ ಶಬರಿಮಲೆ ಒಂದು ಹೇಳ್ಬಿಟ್ಟು ಹಬ್ಬಿಸ್ಬಿಟ್ಟು ಅಲ್ಲೇನೋ ಒಂದು ಮಾಡಿಬಿಟ್ರು, ಯಾರೋ ಸರಿ ಇಲ್ದಿರೋರು, ಅದೇ ಬೆಳವಣಿಗೆ ಆಯಿತು. ಇದು ಸುಮ್ಮನೆ ಒಂದು ವೇಸ್ಟ್ ಪ್ರಕ್ರಿಯೆ ನಡೀತಾ ಇದೆ. ಅದರಿಂದ ತಕ್ಷಣದಲ್ಲಿ ಸರ್ಕಾರ ಮಾಡಬೇಕಾದ ಕೆಲಸ ಏನು ಅಂತಂದರೆ, ನಮ್ಮ ಧರ್ಮಸ್ಥಳದ ಸಂಸ್ಥೆ ಬಗ್ಗೆ, ಧರ್ಮ ನಮ್ಮ ದೇವಸ್ಥಾನದ ಬಗ್ಗೆ ತಪ್ಪು ಮಾಹಿತಿ ನೀಡಿ ಕೆಟ್ಟದಾಗಿ ಮಾತಾಡ್ತಕ್ಕಂಥವ್ರನ್ನ ಕಡಿವಾಣ ಹಾಕಬೇಕು. ಇಲ್ಲ ಅಂತಂದರೆ ಇನ್ನು ವಾರದೊಳಗೆ ನಮ್ಮ ತಾಲೂಕಾದ್ಯಂತ ನಮ್ಮ ಭಕ್ತಾದಿಗಳನ್ನೆಲ್ಲ ಕರೆದು, ಹಿಂದೂ ಧರ್ಮದ ಏನು ನಮ್ಮ ಪರವಾಗಿರ್ತಕ್ಕಂಥವ್ರನ್ನೆಲ್ಲ ಕರೆದು ನಮ್ಮ ದೇವಸ್ಥಾನ ಉಳಿಸ್ತಕ್ಕಂಥ ಕೆಲಸನ ನಾವು ಹೋರಾಟ ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಅಂತ ಈ ಮೂಲಕ ಒತ್ತಾಯ ಮಾಡ್ತಾಯಿದ್ದೀವಿ.
ಶ್ರದ್ಧಾ ಕೇಂದ್ರ ಆಗಿರ್ತಕ್ಕಂಥ ಶ್ರೀ ಮಂಜುನಾಥ ಸ್ವಾಮಿ ಸನ್ನಿಧಿಲಿ ಅಪವಿತ್ರ ಮಾಡಿಸ್ಬೇಕು ಅಂತೇಳಿ ಎಲ್ಲ ಕಮ್ಯುನಿಸ್ಟ್ನವರು ಮತ್ತು ಬುದ್ಧಿಜೀವಿಗಳು ಮತ್ತು ಬುದ್ಧಿಜೀವಿ ಯೂಟ್ಯೂಬರ್ಸ್ಗಳು ಮತ್ತು ಹಿಂದೂ ವಿರೋಧಿ ಯೂಟ್ಯೂಬರ್ಸ್ಗಳು ಎಲ್ಲ ಸೇರ್ಕೊಂಡು ಅದರದ್ದು ಯಾವುದೇ ಥರದ್ದು ದಾಖಲಾತಿ ಸಿಗ್ತಾ ಇಲ್ಲ. ಅವ್ರ ಮೇಲೆ ಏನಾರು ಅಪರಾಧ ಮಾಡಬೇಕು, ಅಪರಾಧ ಏರಬೇಕು ಅಂತ ತುಂಬ ಪ್ರಯತ್ನ ಪಟ್ಟರು. ಅದೊಂದು ವಿಡಿಯೋ ಕ್ಲಿಪ್ಪು ಬಂದಿದೆ, ಅದು ಇಡೀ ಜನ ನೋಡಿದ್ದಾರೆ. ಅಂಥದ್ರಲ್ಲೂ ಸರ್ಕಾರ ಅದಕ್ಕೆ ಅವಕಾಶ ಕೊಡೋ ಅವಶ್ಯಕತೆ ಏನು ಇರಲಿಲ್ಲ. ಆಮೇಲೆ ಈಗಾಗಲೇ 13 ಸ್ಥಳ ಗುರುತಿಸವ್ರೆ. ಯಾವನೋ ಒಬ್ಬ ಅನಾಮಿಕ ಅಂತ ಹೇಳಿ ಅವನು, ಇನ್ನೊಬ್ಬ ಯಾವನೋ ಇನ್ನೊಬ್ಬ ಅನಾಮಿಕ ಬಂದು ನನಗೆ ಇನ್ನೊಂದು ಏನೋ ಜಾಗ ಗೊತ್ತಾ, ಈಗ ನಾಳೆ ಇನ್ನೊಂದು 4 ಜನ ಅನಾಮಿಕರು ಬರ್ತಾರೆ, ಇಲ್ಲೊಂದು ಜಾಗ ಅಲ್ಲೊಂದು ಜಾಗ ಎಲ್ಲ ಜಾಗ ಎಲ್ಲ ಹುಡಿಕೊಂಡು ಇಡೀ ನೇತ್ರಾವತಿನೇ ಹಾಳು ಮಾಡೋಕ್ಕಾಗಲ್ಲ. ಈಗ ಇರೋ ಜಾಗವೇ ಸಾಕು. ಈಗ ಇಲ್ಲಿವರೆಗೂ ಏನು ಶೋಧನೆ ಮಾಡೋದ್ರಿಂದ ಏನೂ ಸಿಕ್ಕಿಲ್ಲ. ಇದಕ್ಕೆ SIT ಈಗಲೇ ಆದಷ್ಟು ಬೇಗ ಮತ್ತು ಸರ್ಕಾರ ಇದನ್ನ ಅಂತ್ಯ ಕಾಣಿಸ್ಬೇಕು. ಶ್ರದ್ಧಾ ಕೇಂದ್ರನ ಅಪವಿತ್ರ ಮಾಡುವಂಥ ವ್ಯವಸ್ಥೆನ ವ್ಯವಸ್ಥಿತವಾಗಿ ಒಂದು ಸಂಘಟನೆ ಇದ್ರದ್ದು ನೇತೃತ್ವವನ್ನು ವಹಿಸ್ಕೊಂಡು ತುಂಬ ಮುಂದುವರೆದಂಥ ಜಾಗ ಅದು. ಎಂತೆಂಥ ಕಾಲದಲ್ಲಿ ಎಂತೆಂಥ ಕಡು ಬಡವರಿಗೆಲ್ಲ ಅನ್ನ ಹಾಕುವಂಥ ಜಾಗ. ಯಾವುದೇ ಥರದ ಆಸೆ ಆಮಿಷಗಳು ಇಲ್ಲದಿರ್ತಕ್ಕಂಥ ಒಬ್ಬ ಪುಣ್ಯಾತ್ಮನ ಹೆಸರನ್ನ ಕೆಡಿಸ್ಬೇಕು ಅಂತೇಳಿ ಈ ಥರ ಮಾಡ್ತಾ ಇರೋದು. ನಾವೆಲ್ಲ ಏನು ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ಭಕ್ತಾದಿಗಳಿದ್ದೀವೋ, ಹಿಂದೂ ಧರ್ಮದ ಪ್ರತಿಪಾದಕ ನಾವೆಲ್ಲ ಏನಿದ್ದೀವೋ, ನಾವೆಲ್ಲ ಇದನ್ನು ಖಂಡಿಸ್ತಾ ಇದ್ದೀವಿ.
ಶ್ರೀ ಧರ್ಮಸ್ಥಳದ ಮಂಜುನಾಥನಿಗೆ, ಧರ್ಮಸ್ಥಳದ ಮಂಜುನಾಥನಿಗೆ.
ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರಿಗೆ, ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರಿಗೆ.
ಗೌಡ ಬಾ, ಇಲ್ದಾರ ಬಾ, ಇಲ್ವಾ? ಬೇಡ, ಇಲ್ದಾರ ಬಾ ಬಾ. ಬರೋಣ, ಈ ಕಡೆ ಬಂಬಿಡಿ. ತಾಲೂಕ್ ಪಂಚಾಯತಿ ಅಧ್ಯಕ್ಷರು.
ಬಂದ್ರೆ.